ಸರ್ ನಮಸ್ತೆ, ನಿಮ್ಮ ಹೆಸರು?
ಹೇಮಂತ್ ಅಂದ್ಬಿಟ್ಟು.
ಓಕೆ, ಇಲ್ಲಿ ಬೆಂಗಳೂರವರೇನಾ?
ಬೆಂಗಳೂರವರೇ.
ಓಕೆ, ವಿಷಯ ಏನು ಅಂದರೆ ಈಗ ಸದ್ಯದ ಮಟ್ಟಿಗೆ ಏನು ಸೋಷಿಯಲ್ ಮೀಡಿಯಾ ಅಥವಾ ಎಲ್ಲ ಮೀಡಿಯಾಗಳಲ್ಲೂ ಕೂಡ ವೈರಲ್ ಆಗ್ತಾ ಇರುವಂಥ ವಿಚಾರ, SIT ರಚನೆ ಆಗಿದೆ ಧರ್ಮಸ್ಥಳದ ಮಾಸ್ ಮರ್ಡರ್ಗಳ ವಿಚಾರಕ್ಕೆ. ಏನು ಹೇಳ್ತೀರಿ?
ಧರ್ಮಸ್ಥಳದ ಮಾಸ್ ಮರ್ಡರ್ಗಿಂತ ಇದು ಮೈನ್ಸ್ ಅನ್ನೋ ವಿಷಯನೇ ಅವಾಗ ಅವಾಗ ಜೀವ ತಗೋತಾ ಇದೆ.
ಓಕೆ,
ಇದು CBI ಬಂದೋದಾದ್ಮೇಲೂ ತಿರ್ಗಾ ಸಡನ್ ಆಗಿ SIT ಯಾಕೆ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಮತ್ತೆ ಜೀವ ತಗೊಳಕ ಅಥವಾ ಅನಾಮಿಕ ಅಂತ ಒಬ್ಬ ವ್ಯಕ್ತಿ ಇದ್ದಾನಲ್ಲ, ಅವ್ರನ್ನ ಯಾಕೆ ನೀವು ತೋರ್ಸೋಕ್ಕಾಗಲ್ಲ ಗೊತ್ತಾಯ್ತು. ಅವ್ರು ಏನೇನು ಹೇಳಿದಾರೆ ಆ ರಿಪು ಅದಾದ್ರೂ ವಿಷಯ ನಮ್ಗೆ ಗೊತ್ತಾಗಬೇಕಲ್ಲ. ಅವ್ರು ಎಷ್ಟು ಅಂತ ಹೇಳಿದ್ರೆ, ಮತ್ತೆ ಅದು ಯಾವುದೋ ಶವಗಳು ತೋರಿಸ್ತೀನಿ ಅಂತ ಹೇಳಿದ್ರು, ಆ ಶವ ಯಾವಾಗ ತೆಗಿತಾರೆ, ಆ ಶವ ಎಷ್ಟು ವರ್ಷದ್ದು, ಅದು ಯಾರ ಶವ ಅಂತ ಬೇಕಾಗಿಲ್ಲ, ಅದೆಷ್ಟು ವರ್ಷದ್ದು ಅನ್ನೋದು ಗೊತ್ತಾದ್ರೆ ಸಾಕಾಗುತ್ತಲ್ಲ.
ಓಕೆ,
ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ. ಆಗ
ಈಗಾಗಲೇ ಇನ್ವೆಸ್ಟಿಗೇಷನ್ ಶುರುವಾಗಿದೆ ಸರ್, ತನಿಖೆ ಆರಂಭಗೊಂಡಿದೆ. ನಿನ್ನೆ ಮೊನ್ನೆಯಿಂದ ಒಂದಷ್ಟು ವಿಚಾರಗಳು
ಹೌದು, ಈಗ ನಾನು ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ನ್ಯೂಸಲ್ಲೂ ನೋಡ್ತಾ ಇದ್ದೀನಿ, ಟಿವಿಲಿ. ಸೊ ಅದೇ ಕನ್ಫ್ಯೂಸ್ ಆಯ್ತು. CBI ಬಂದು ಅದಾದ್ಮೇಲೆ ಇಷ್ಟು ವರ್ಷ ಆದ್ಮೇಲೆ ತಿರ್ಗಾ SIT ಅನ್ನೋದು ನನಗಾದ್ರೆ ಕನ್ಫ್ಯೂಷನ್ ಆಗ್ತೈತೆ. ಏನು ನಡೀತಿದೆ ಅಲ್ಲಿ, ಯಾಕೆ ಇಲ್ಲಿ ರಾಜ್ಯ ಸರ್ಕಾರ ಸಡನ್
ಓಕೆ, ನಿಮ್ಗೆ ಅನ್ಸುತ್ತಾ ಅಂದ್ರೆ CBI ಬಂದೋದ್ರೂ ನ್ಯಾಯ ಸಿಕ್ಕಿಲ್ಲ, ಈಗ SIT ಇಂದ ಏನಾಗುತ್ತೆ ಅನ್ನುವಂಥದ್ದು ಏನಾದ್ರು ಅನ್ಸುತ್ತಾ? ಏನ್ ಕತೆ?
ಇದ್ರ ಬಗ್ಗೆ ಮಾತಾಡೋಕ್ಕೆ ಬೇಜಾರಾಕಂದ್ರೆ ಅಲ್ಲಿ ಧರ್ಮಸ್ಥಳ ಅನ್ನೋದು ಅದೊಂದು ಕ್ಷೇತ್ರ, ಅದು ಅಷ್ಟು ನಂಬಿಕೆ ಇದೆ, ಅಷ್ಟೊಂದು ಇದಿದೆ. ಈಗ ಸಡನ್ನಾಗಿ ಮತ್ತೆ ಮತ್ತೆ ಅಲ್ಲಿ ಕಳಂಕ ಆಗುತ್ತೋ ಅಥವಾ ಈ ಜೀವಗಳು ಹೋಗಿರೋದಕ್ಕೆ ಯಾರ್ದು ಹೊಣೆ, ಅದು ಈಗ ನಮಗೆ ನಿಜವಾದ ಸತ್ಯ ಗೊತ್ತಾಗಬೇಕು. ಈಗ SIT ಏನಾದರೂ ಗೊತ್ತಾಗುತ್ತಾ ಅಥವಾ ಅನಾಮಿಕ ವ್ಯಕ್ತಿ ಹೇಳಿದೆ ಸರಿನೋ ಯಾವುದೇ ಸುಳ್ಳು ಅದಾದ್ರೂ ಗೊತ್ತಾದ್ರೆ, ಇವಾಗಾದ್ರೂ ಫ್ಲ್ಯಾಶ್ ಔಟ್ ಆದರೆ ನಿಜ ಸತ್ಯ ಗೊತ್ತಾಗ.
ಅಲ್ಲ, ಒಂದಷ್ಟು ಜನ ಕಾಣೆಯಾಗಿದ್ದಾರೆ, ಒಂದಷ್ಟು ಜನ ಏನು ಹತ್ಯೆಗೊಳಗಾಗಿದ್ದಾರೆ ಅನ್ನುವಂಥ ವಿಚಾರ ಮೊದಲಿಂದ ಯಾವಾಗ್ಲೂ ಕೇಳ್ತಾ ಇರ್ತೀವಿ.
ಅದು ಕೇಳ್ತಾ ಇದ್ರು CBI SITಗಿಂತ CBI strong ಇರುತ್ತಲ್ಲ, ಅವ್ರು ಯಾಕೆ ಇಷ್ಟೊಂದು ಟೆಕ್ನಾಲಜಿ ಇದ್ರೂ ಮಾಡೋಕ್ಕಾಗಲಿಲ್ಲ? ಈಗ SIT ಆ ಟೆಕ್ನಾಲಜಿ ಹೆಂಗೆ ಮಾಡ್ತಾ ಇದೆ? ಈಗ ಅನಾಮಿಕ ವ್ಯಕ್ತಿ ಬಂದ ಅನ್ನೋ ವಿಷಯಕ್ಕೆ ಅಲ್ವಾ?
ಓಕೆ, ಹೌದು, ಅಂದ್ರೆ ಈಗ ಅವ್ರು ಮುಂದೆ ಬಂದಿದಾರಲ್ವಾ?
ಅವ್ನು ಅನಾಮಿಕ ಆ ವ್ಯಕ್ತಿ ಯಾಕೆ ಇಷ್ಟು ವರ್ಷ ಬರಲಿಲ್ಲ, ಈಗ ಸಡನ್ ಆಗಿ ಯಾಕೆ ಬಂದ್ರು?
ಓಕೆ, ಅದು ಅಲ್ಲ, ಈಗ ಸದ್ಯಕ್ಕೆ ಅವರು ಕೊಟ್ಟಿರುವಂತಹ ಹೇಳಿಕೆ ನಮ್ಗೆ ಗೊತ್ತಾಗಿರುವಂಥದ್ದು ಅವ್ರಿಗೆ ಅಂದ್ರೆ ಈಗ ಒಂದು ಆ ಹಿಂದಿನ ಒಂದು ಏನೋ ತಾವು ಮಾಡಿದಂಥ ತಪ್ಪಿನ ಅರಿವಾಗಿದೆ, ಅದ್ರ ನೋವು ಕಾಡಿದೆ, ಒಂದಷ್ಟು ಪಾಪ ಪ್ರಾಯಶ್ಚಿತ್ತ ಅನ್ನುವಂಥ ವಿಚಾರಗಳು.
ಹೌದು,
ಓಕೆ, ಈಗ ಅವ್ರು ಬಂದು ಸಾಕ್ಷಿದಾರನಾಗಿ ನಿಂತಿರೋ ಕಾರಣಕ್ಕೆ ಈ ಕೇಸ್ ಇಲ್ಲಿವರೆಗೆ ಬಂದಿರುವಂಥದ್ದು.
ಹಾಂ, ಇಷ್ಟು ದಿನ ಇರಲಿಲ್ಲಲ್ಲ ಸರ್. ಈಗ ನಿಮ್ಮ 4 to 5 ಡೇಸಿಂದ SIT ಒಂದು ಟೀಮ್ ಮಾಡಿದಾಗ ಆ ಟೀಮ್ ಅವರೇ ಇನ್ನು ತನಿಖೆ ಮಾಡೋಕ್ಕೆ ಹಿಂಜರಿದ್ರು, ಸಡನ್ನಾಗಿ ಸ್ಟಾರ್ಟ್ ಮಾಡಿದ್ರು ಅಂತ ಮೀಡಿಯಾದಲ್ಲಿ ನೋಡಿದೆ ನಾನು ಟಿವಿಲಿ.
ರೈಟ್.
ಅದೇ ಕನ್ಫ್ಯೂಸ್. 3-4 ದಿವಸ ಮತ್ತೆ ವಿಷಯ ಜೀವ ತಗೋತಾ ಅಥವಾ ಇಷ್ಟು ಶವಗಳ ವಿಷಯ ಜೀವ ತಗೋತಾ ಇದೆಯಾ, ಅಥವಾ ಈ SIT ಅವ್ರು ನಿಜವಾಗ್ಲೂ ಸತ್ಯ ತೆಗಿತಾರ? ಆ ದೇವರಿಗೆ ಪರಮಾತ್ಮನಿಗೆ ಗೊತ್ತು.
ನಿಮ್ಗೆ ನಂಬಿಕೆ ಇದೆಯಾ SIT ಮೇಲೆ ಈ ಬಾರಿನಾದ್ರೂ ಸತ್ಯ ಹೊರಗೆ ಬರುತ್ತೆ ಅಂತ?
CBI okay, CBIನೂ ಮೀರ್ಸಿ ಇವ್ರು ಯಾರೋ ಮಾಡ್ತಾರೆ ಅಂದರೆ ಆ ನಂಬಿಕೆಗೆ ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ.